ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಮೊದಲನೆಯದಾಗಿ ನಮ್ಮ ಅರಿವೇ ನಮಗೆ ಗುರುವಾಗಿರುತ್ತದೆ. ಹೇಗೆ ಅಂದರೆ, ಗು ಎಂದರೆ ಕತ್ತಲು, ನಮ್ಮಲ್ಲಿರುವ ಅಜ್ಞಾನ. ರು ಎಂದರೆ ಬೆಳಕು, ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸುವ ಜ್ಞಾನ. ಗುರು ಎಂದರೆ ನಮ್ಮಲ್ಲಿರುವ ನಾನು ನನ್ನದೆಂಬ ಅಂಧಕಾರದ ಕತ್ತಲನ್ನು ಹೋಗಲಾಡಿಸಿ ಜನನ ಮರಣ ಎನ್ನುವ ಚಕ್ರದಿಂದ ನಮ್ಮನ್ನು ಮುಕ್ತಗೊಳಿಸಿ ಮೋಕ್ಷಕ್ಕೆ ದಾರಿ ತೋರಿಸುವವರು. ಬ್ರಹ್ಮ ವಿಷ್ಣು ಮಹೇಶ್ವರರ ಬಗ್ಗೆ ಅರಿವು ಮೂಡಿಸುವವನೇ ಗುರುವಾಗಿರುವುದರಿಂದ ತ್ರಿಮೂರ್ತಿಗಳಿಗಿಂತ ಗುರುವೇ ದೊಡ್ಡವರು ಎನ್ನುತ್ತೇವೆ. ಜಗತ್ತಿನಲ್ಲಿ ತಾಯಿ, ತಂದೆ, ಉಪಾಧ್ಯಾಯರು ಅಲ್ಲದೆ ನಾನಾ ರೀತಿಯ ವಿದ್ಯೆ ಕಲಿಸುವವರನ್ನು ಉತ್ತಮ ಮಾರ್ಗದರ್ಶಕರು ಎನ್ನುತ್ತೇವೆ. ಆದ್ದರಿಂದ ಜೀವನ್ಮುಕ್ತಿಗೆ ದಾರಿ ತೋರುವ ಗುರುವಿಗೆ ನಾವು ಚಿರಋಣಿಗಳಾಗಿ ಸದಾ ಅವರನ್ನು ಸ್ಮರಿಸುತ್ತಿರಬೇಕು. ಧನ್ಯವಾದಗಳು.